ಚುನಾವಣೆಯ ನಂತರ ಬಿಹಾರದಲ್ಲಿ ನಿತೀಶ್ ಕುಮಾರ್ ಮುಖ್ಯಮಂತ್ರಿಯಾಗುವ ಸಾಧ್ಯತೆ ಇಲ್ವಾ? ಬಿಜೆಪಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಯಾಕೆ ಮಾತಾಡ್ತಿದೆ ಮತ್ತದು ಚುನಾವಣೆ ನಂತರ ಏನ್ ಮಾಡಬೇಕು ಅನ್ನೋದನ್ನ ಆಗ್ಲೇ ತೀರ್ಮಾನಿಸಿ ಬಿಟ್ಟಿರಬಹುದಾ? ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಎದುರಿಸ್ತಿರೋದಾಗಿ ಹೇಳ್ತಿರುವ ಬಿಜೆಪಿ ನಾಯಕರು ಅವರನ್ನ ಎನ್ಡಿಎ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸೋಕೆ ಯಾಕೆ ತಯಾರಿಲ್ಲ? ಚುನಾವಣೆ ಬಳಿಕ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆಗೆ ಆದ ಗತಿಯೇ ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರಿಗೂ ಕಾದಿದ್ಯಾ? ಬಿಹಾರದಲ್ಲಿ ಸೀಟು ಹಂಚಿಕೆ ವಿಚಾರವಾಗಿ ನಿತೀಶ್ ಕುಮಾರ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಎಂಬ ವರದಿಗಳ ನಡುವೆನೇ ಆಜ್ತಕ್ ಸಂದರ್ಶನದಲ್ಲಿ ಅಮಿತ್ ಶಾ ನೀಡಿರುವ ಹೇಳಿಕೆ ನಿತೀಶ್ ಕುಮಾರ್ ಪಾಲಿಗೆ ಒಂದು ಸೂಚನೆಯ ಹಾಗಿದೆ. ಎನ್ಡಿಎ ಗೆದ್ರೆ ನಿತೀಶ್ ಕುಮಾರ್ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗತ್ತಾ ಅನ್ನೋ ಪ್ರಶ್ನೆಗೆ ಅಮಿತ್ ಶಾ ಯಾರನ್ನಾದ್ರೂ ಮುಖ್ಯಮಂತ್ರಿಯನ್ನಾಗಿ ನೇಮಿಸೋಕೆ ನಾನು ಯಾರು ಅಂತ ಮರುಪ್ರಶ್ನೆ ಹಾಕಿದ್ದಾರೆ. ಎನ್ಡಿಎ ಹಲವು ಪಕ್ಷಗಳ ಮೈತ್ರಿಕೂಟವಾಗಿದೆ. ಚುನಾವಣೆಯ ನಂತರ ಸಭೆ ಸೇರಿದಾಗ ಶಾಸಕಾಂಗ ಪಕ್ಷದ ನಾಯಕ ಯಾರು ಅನ್ನೋದು ನಿರ್ಧಾರ ಆಗತ್ತೆ ಅಂತ ಹೇಳಿದ್ದಾರೆ. ಆದರೆ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತಿದ್ದೀವಿ ಮತ್ತು ನಿತೀಶ್ ಕುಮಾರ್ ನಮ್ಮ ಮೈತ್ರಿಕೂಟವನ್ನ ಈ ಚುನಾವಣೆಯಲ್ಲಿ ಮುನ್ನಡೆಸ್ತಿದ್ದಾರೆ ಅಂತ ಅಮಿತ್ ಶಾ ಸ್ಪಷ್ಟಪಡಿಸಿದ್ದಾರೆ. ಶಾ ಅವರ ಈ ಹೇಳಿಕೆ ನಿತೀಶ್ ಕುಮಾರ್ಗೆ ಸ್ಪಷ್ಟ ಸಂದೇಶ ಮಾತ್ರವಲ್ಲ, ಮೈತ್ರಿಕೂಟದ ಪಾಲುದಾರರು ಮತ್ತು ನಿತೀಶ್ ಕುಮಾರ್ ಅವರ ಪ್ರಮುಖ ಮತದಾರರಿಗೂ ಒಂದು ಸಂದೇಶವಾಗಿದೆ. ನಿಮ್ಗೆ ಸಾಧ್ಯವಾದಷ್ಟು ಕಾಲ ಅಧಿಕಾರದಲ್ಲಿರಿ, ಅದರ ನಂತರ ನಾವು ಏನ್ ಮಾಡಬೇಕು ಅದನ್ನ ಮಾಡ್ತೀವಿ ಅಂತ ಅಮಿತ್ ಶಾ ಈ ಮೂಲಕ ಹೇಳಿದಂತಿದೆ. ನಿತೀಶ್ ಕುಮಾರ್ ಅವರ ಬಳಿ ಈಗ ಯಾವ ಆಯ್ಕೆಗಳಿವೆ? ಅವರನ್ನ ಎನ್ಡಿಎ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸಲಾಗ್ತಿಲ್ಲ. ಏನಿದ್ರೂ ಚುನಾವಣೆ ನಂತರ ನಿರ್ಧಾರವಾಗಲಿದೆ ಅನ್ನೋ ಬಿಜೆಪಿ ನಾಯಕರ ಹೇಳಿಕೆಯಲ್ಲೇ ಅವರನ್ನ ಹೆಚ್ಚು ಕಡಿಮೆ ಬದಿಗೆ ಸರಿಸಲಾಗಿರುವ ಧಾಟಿ ಸ್ಪಷ್ಟ ಇದೆ. ಕೆಲ ತಿಂಗಳ ಹಿಂದೆ ಕೂಡ ಅಮಿತ್ ಶಾ ಇದೇ ಮಾತನ್ನ ಹೇಳಿದ್ರು. ಆಗಲೂ ಅಮಿತ್ ಶಾ ಮೇಲೆ ನಿತೀಶ್ ಕುಮಾರ್ ಬಹಳ ಕೋಪಗೊಂಡಿದ್ರು ಅನ್ನೋ ವರದಿಗಳಿದ್ವು. ಈಗ ಚುನಾವಣೆ ಹತ್ತಿರ ಇರುವಾಗಲೂ ಅಮಿತ್ ಶಾ ಅದೇ ಮಾತನ್ನ ಹೇಳ್ತಿದ್ದಾರೆ ಅಂತಂದ್ರೆ ಇದು ನಿತೀಶ್ ಕುಮಾರ್ ಅವರಿಗೆ ಸೆಡ್ಡು ಹೊಡೆಯುವ ರೀತಿಯಾಗಿದ್ಯಾ? ಈಗಿನಿಂದಲೇ ನಿತೀಶ್ ಕುಮಾರ್ ಅವರನ್ನ ಮಣಿಸುವ ತಂತ್ರ ಇದಾಗಿದ್ಯಾ? ಒಂದಂತೂ ಸ್ಪಷ್ಟ, ಏನು ಅಂತಂದ್ರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗೋದಿಲ್ಲ ಅನ್ನೋ ಖಚಿತ ಸುಳಿವನ್ನ ಈ ಮೂಲಕ ಅಮಿತ್ ಶಾ ಕೊಡ್ತಿದ್ದಾರೆ. ಈಗ ನಿತೀಶ್ ಕುಮಾರ್ ಈ ಮೈತ್ರಿಕೂಟದೊಂದಿಗೆ ಹೋಗ್ತಾರೋ ಅಥವಾ ಲಾಲು ಜೊತೆ ಕೈ ಜೋಡಿಸ್ತಾರೋ ಅನ್ನೋ ಪ್ರಶ್ನೆನೂ ಇದೆ. ಅಮಿತ್ ಶಾ ಹೇಳಿಕೆ ಮೂಲಕ ವ್ಯಕ್ತವಾಗಿರುವ ಸಂದೇಶವನ್ನ ನಿತೀಶ್ ಕುಮಾರ್ ಅವರ ಮತದಾರರು ಗಮನಿಸ್ತಾರೆ. ನಿತೀಶ್ ಕುಮಾರ್ ಅವರ ಪ್ರಮುಖ ಮತದಾರರಲ್ಲಿ ಕುರ್ಮಿ ಸಮುದಾಯದವರು ಬಿಹಾರದಲ್ಲಿ ಶೇಕಡ ನಾಲ್ಕರಷ್ಟಿದ್ದಾರೆ. ಅವರ ಭದ್ರ ಮತಬ್ಯಾಂಕ್ ಆಗಿರುವ ಕೊಯೇರಿ ಸಮುದಾಯದವರು ಬಿಹಾರದಲ್ಲಿ ಶೇಕಡ ಆರರಷ್ಟಿದ್ದಾರೆ. ಇನ್ನು ಅತಿದೊಡ್ಡ ಪ್ರಮುಖ ಮತದಾರರ ನೆಲೆಯಾಗಿರುವ ಅತ್ಯಂತ ಹಿಂದುಳಿದ ವರ್ಗದವರು ಅಂದ್ರೆ ಇಬಿಸಿ ಬಿಹಾರದಲ್ಲಿ ಶೇಕಡ ಇಪ್ಪತ್ತೇಳರಷ್ಟಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರ ದಿವಂಗತ ತಂದೆ ರಾಮ್ ವಿಲಾಸ್ ಪಾಸ್ವಾನ್ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾಗಲೇ ಅವರ ಪ್ರಮುಖ ಮತದಾರರ ನೆಲೆಯನ್ನ ನಿತೀಶ್ ಕುಮಾರ್ ಛಿದ್ರ ಮಾಡಿದ್ರು. ಇಂದು ಬಿಹಾರದ ಮಹಾದಲಿತರ ಅತಿದೊಡ್ಡ ನಾಯಕ ಅಂತಂದ್ರೆ ಅವರು ನಿತೀಶ್ ಕುಮಾರ್. ಅವರು ಯಾವುದೇ ಮೈತ್ರಿಕೂಟಕ್ಕೆ ಬದಲಾದ್ರೂ ಅವರ ಮತ ಬ್ಯಾಂಕ್ ಅವರ ಜೊತೆಗೆ ಇರತ್ತೆ ಮತ್ತವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ನಂಬಿಕೆ ಮೇಲೇನೆ ಅವರಿಗೆ ಮತಗಳು ಬರುತ್ತೆ. ಆದ್ರೆ ಅಮಿತ್ ಶಾ ಕಡೆಯಿಂದ ಇಂಥದ್ದೊಂದು ಹೇಳಿಕೆ ಬಂದ ಬಳಿಕ ನಿತೀಶ್ ಕುಮಾರ್ ನಿಜವಾಗಿಯೂ ಏನ್ ಮಾಡ್ತಾರೆ? ಟಿಕೆಟ್ ಹಂಚಿಕೆ ವಿಷಯವಾಗಿ ನಿತೀಶ್ ಕುಮಾರ್ ಈಗಾಗಲೇ ಅಸಮಾಧಾನಗೊಂಡಿದ್ದಾರೆ ಅಂತ ಹೇಳಲಾಗಿದೆ ಮತ್ತು ಅವರು ಚಿರಾಗ್ ಪಾಸ್ವಾನ್ಗೆ ನಿಗದಿಪಡಿಸಿದ ಸ್ಥಾನಗಳಲ್ಲಿ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶಿಸಿದ್ದಾರೆ. ಚುನಾವಣಾ ನಂತರದ ಮೈತ್ರಿಕೂಟ ರಚಿಸಲು ನಿತೀಶ್ ಕುಮಾರ್ ಈಗಾಗಲೇ ಪ್ರಯತ್ನಗಳನ್ನ ಪ್ರಾರಂಭಿಸಿದ್ದಾರೆ ಅಂತ ಕೆಲವರು ಹೇಳ್ತಾರೆ. ಈ ನಡುವೆ ನಿತೀಶ್ ಕುಮಾರ್ ತಮ್ಮ ನಿಷ್ಠಾವಂತರ ಮೂಲಕ ಕಾಂಗ್ರೆಸ್ ಅನ್ನ ಸಂಪರ್ಕಿಸಲು ಪ್ರಾರಂಭಿಸಿದ್ದ ಬಗ್ಗೆನೂ ಹೇಳಲಾಗ್ತಿದೆ. ನಿತೀಶ್ ಕುಮಾರ್ ಯಾವುದೇ ಸಮಯದಲ್ಲಿ ಲಾಲು ಯಾದವ್ ಅವರೊಂದಿಗೆ ಹೋಗಿ ನಿಲ್ಲಬಹುದು ಅಂತ ಕೂಡ ಅನೇಕರು ಹೇಳ್ತಿದ್ದಾರೆ. ಈಗ ಎಲ್ಲವೂ ಯಾರು ಎಷ್ಟು ಸ್ಥಾನಗಳನ್ನ ಗೆಲ್ತಾರೆ ಅನ್ನೋದರ ಮೇಲೆ ಅವಲಂಬಿತ ಆಗಿದೆ. ನೂರ ಒಂದು ಸ್ಥಾನಗಳನ್ನ ಪಡೆದಿರುವ ನಿತೀಶ್ ಕುಮಾರ್ ಚಿರಾಗ್ ಪಾಸ್ವಾನ್ ಅವರ ಸ್ಥಾನಗಳಲ್ಲಿಯೂ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿರುವಾಗ ಬಿಜೆಪಿಗಿಂತ ಹೆಚ್ಚಿನ ಸ್ಥಾನಗಳನ್ನ ಗೆದ್ರೆ ಅವರ ಸ್ಥಾನ ಹಾಗೆ ಉಳಿಯುತ್ತೆ. ಆದರೆ ಅವರ ಸ್ಥಾನಗಳು ಕಡಿಮೆಯಾದ್ರೆ ಮತ್ತೆ ಅವರು ಮುಖ್ಯಮಂತ್ರಿ ಆಗುವ ಅವಕಾಶ ಬಹುಶಃ ಇಲ್ಲ. ಬಿಜೆಪಿ ಹಲವು ಸ್ಥಾನಗಳಲ್ಲಿ ತಮ್ಮನ್ನ ಸೋಲಿಸಲು ಪ್ರಯತ್ನಿಸುತ್ತೆ ಅನ್ನೋದು ಕೂಡ ನಿತೀಶ್ ಕುಮಾರ್ ಅವರಿಗೆ ತಿಳಿದಿದೆ. ಯಾವುದೇ ಸಂದರ್ಭದಲ್ಲೂ ನಿತೀಶ್ ಕುಮಾರ್ ಚುನಾವಣೆಯಲ್ಲಿ ಉತ್ತಮ ಪ್ರದರ್ಶನ ತೋರಿಸೋದನ್ನ ಬಿಜೆಪಿ ಎಂದಿಗೂ ಬಯಸೋದಿಲ್ಲ. ಯಾಕಂದ್ರೆ ಹೆಚ್ಚಿನ ಸ್ಥಾನಗಳು ಬಂದ್ರೆ ಅವರು ಸಿಎಂ ಕುರ್ಚಿಯನ್ನ ಬಿಡೋದಿಲ್ಲ ಅನ್ನೋದು ಬಿಜೆಪಿಗೆ ಗೊತ್ತಿದೆ. ಹೀಗಿರುವಾಗಲೇ ಅಮಿತ್ ಶಾ ಈಗ ನಿತೀಶ್ ಕುಮಾರ್ ಸಿಎಂ ಆಗೋದ್ರ ಬಗ್ಗೆ ಖಚಿತವಾಗಿ ಏನನ್ನೂ ಹೇಳದೆ ಇರೋದು ಅವರು ದೃಢವಾಗಿ ಯಾವುದೋ ನಿರ್ಣಯ ಮಾಡಿಕೊಂಡಿದ್ದಾರೆ ಅನ್ನೋದನ್ನೇ ಸೂಚಿಸುತ್ತೆ. ಮತ್ತು ಅವರ ಈ ಹೇಳಿಕೆ ನಿತೀಶ್ ಕುಮಾರ್ ಅವರ ಸಂಪೂರ್ಣ ತಂತ್ರ ಮತ್ತು ರಾಜಕೀಯ ನಡೆ ಬದಲಾಗೋದಕ್ಕೂ ಕಾರಣ ಆಗಬಹುದು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.